ನಮಸ್ಕಾರ ಎಲ್ಲರಿಗೂ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಬಂದಿದೆ. ಸೊ ಈ ವರ್ಷ ಏನ್ ಕೇಳ್ಕೊಳ್ಳೋಣ ಅಂದ್ರೆ, ಸರ್ಕಾರದವರು ಕೊಟ್ಟಿರುವಂತ ಎಲ್ಲ ಯೋಜನೆಗಳು ಜನಸಾಮಾನ್ಯರಿಗೆ ಸರಿಯಾದ ಸಮಯಕ್ಕೆ ತಲುಪಿಸ್ಬಿಟ್ರೆ ಅದೊಂದೇ ಸಾಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಶೇಷ ಅಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ಇವತ್ತು rationcard ಬಗ್ಗೆನೆ ತುಂಬಾನೇ ಎನ್ಕ್ವೈರಿ ಮಾಡ್ತಾ ಇರ್ತೀರಾ. rationcard ಬಗ್ಗೆ ಅಂತೂ ನಾನು ಎಷ್ಟು ವಿಡಿಯೋಸ್ನ ಮಾಡಿ ಹಾಕ್ತಾ ಇದ್ರು ಸಹ ನೀವು ಮತ್ತೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತೀರಾ. ಅದ್ರಲ್ಲೂ ನನಗೆ ಕಮೆಂಟಲ್ಲಿ ಬರುವಂತ ಅತಿ ಹೆಚ್ಚು ಕ್ವಶನ್ಸ್ ಯಾವುದು ಅಂತ ಹೇಳಿದ್ರೆ, ಅಪ್ರೂವಲ್ ಯಾವಾಗ ಅನ್ನೋದ್ರ ಬಗ್ಗೆನೇ ಸಿಕ್ಕಾಪಟ್ಟೆ ಜನ ನನಗೆ ಕಮೆಂಟಲ್ಲಿ ತಿಳಿಸ್ತಾನೆ ಇರ್ತೀರಾ. ಹಾಗಾದ್ರೆ ಅಪ್ರೂವಲ್ ಬಗ್ಗೆ ಬಂದಿರುವಂತ ಇವಾಗಿನ ಕರೆಂಟ್ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ದಯವಿಟ್ಟು ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಸಹ ಮರಿಬೇಡಿ. ಸೊ ಹಬ್ಬಕ್ಕೆ ಏನಾದ್ರೂ ಗುಡ್ ನ್ಯೂಸ್ ಇದೆಯಾ rationcard ಅಲ್ಲಿ ಅಂತ ಕೇಳಿದ್ರೆ, ಅಪ್ರೂವಲ್ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳು ಬಂದಿದೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನು ಅಂತ ಹೇಳಿದ್ರೆ, APL BPL Antyodaya ಅಂತೂ ಯಾಕೋ ನನ್ನ ಚಾನೆಲ್ ಅಲ್ಲಿ ಜಾಸ್ತಿ ಜನ ಎನ್ಕ್ವೈರಿ ಮಾಡೋದಿಲ್ಲ ಅಂತ್ಯೋದಯ ಕಾರ್ಡ್ಗಳ ಬಗ್ಗೆ. ಬಟ್ ಮೇಜರ್ ಆಗಿ ನನಗೆ ಪ್ರಶ್ನೆ ಬರುವಂತದ್ದು APL ಮತ್ತೆ BPL rationcard ಬಗ್ಗೆ ಸಿಕ್ಕಾಪಟ್ಟೆ ಎನ್ಕ್ವೈರಿ ಮಾಡ್ತೀರಾ. ಸೊ ಅಪ್ರೂವಲ್ APL BPLಗೆ ಯಾವಾಗ ಸಿಗುತ್ತೆ ಅಂತ ತುಂಬಾ ಜನ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ. ಸೊ ಇವಾಗ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲೂ ಸಹ ಇದ್ರ ಬಗ್ಗೆ ವಿಚಾರಣೆ ತಿಳಿಸಿದೆ. ಈಗ ಅಕ್ರಮವಾಗಿ ಯಾರೆಲ್ಲ rationcardಗಳನ್ನ ಮಾಡಿಸ್ಕೊಂಡಿದ್ದಾರೆ ಅಂತವರಿಗೆ ಹ್ಯಾಂಡ್ ಓವರ್ ಅಂದ್ರೆ ವಾಪಸ್ಸು ಕಾರ್ಡ್ನ ತಿರುಗಿಸಿ ಕೊಡೋದಕ್ಕೆ ಸರ್ಕಾರದವರು ಕೆಲವೊಂದಷ್ಟು ಕಾಲಾವಕಾಶನ ಕೊಟ್ಟಿದ್ದಾರೆ. If in case ನೀವು ಇವಾಗ rationcardನ ಅಂದ್ರೆ ನೀವು ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿರೋ rationcardನ ನೀವಾಗ ನೀವೇ ಹೋಗಿ ತಹಸೀಲ್ದಾರ್ ಆಫೀಸಲ್ಲಿ ಅದನ್ನ ಸಬ್ಮಿಟ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮಿಂದ ಪ್ರತಿಯೊಬ್ಬರಿಗೂ ಸಹ ತೊಂದರೆ ಆಗುವಂತ ಚಾನ್ಸಸ್ ಕೂಡ ಇದೆ. ಸರ್ಕಾರದಿಂದ ಸ್ಟ್ರಿಕ್ಟ್ ಆಗಿ ಅನೌನ್ಸ್ಮೆಂಟ್ ಆಗಿದೆ. ಸಿದ್ದರಾಮಯ್ಯ ಅವರು ಕೂಡ ಇದ್ರ ಬಗ್ಗೆ ತಿಳಿಸಿದ್ದಾರೆ. ಅಕ್ರಮವಾಗಿ ಹೋದ ಒಂದ್ 4 ತಿಂಗಳಿಂದ 22 ಲಕ್ಷ ಕ್ಯಾನ್ಸಲೇಷನ್ ಮಾಡಿದ್ರು. ಅದಾದ್ಮೇಲೆ ಸ್ವಲ್ಪ ಸೈಲೆಂಟ್ ಆದ್ರು. ಇವಾಗ ಮತ್ತೆ ಅವರಿಗೆ ಫ್ರಾಡ್ ಮಾಡ್ಕೊಂಡು ಮಾಡಿರುವಂತ ಕಾರ್ಡ್ಗಳು ಅವ್ರಿಗೆ ಎಣಿಕೆಗೆ ಬರ್ತಾ ಇದೆ. ಹಾಗಾಗಿ ನೀವಾಗ ನೀವೇ ಹೋಗಿ ಕೊಟ್ಟು ಬನ್ನಿ, ಇಲ್ಲ ಅಂತ ಹೇಳಿದ್ರೆ ತೊಂದರೆ ಆಗುತ್ತೆ ಅಂತ ತಿಳಿಸ್ತಿದ್ದಾರೆ. If in case ಇದನ್ನ ನೀವು ಕೊಟ್ಟಿಲ್ಲ, ಹೋಗಿ ಹ್ಯಾಂಡ್ ಓವರ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಸರ್ಕಾರದವರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾ? ಇವಾಗ ನೀವು ಅಪ್ರೂವಲ್ ಬಗ್ಗೆ ಏನ್ ಕೇಳ್ತಾ ಇದ್ದೀರಾ, ಈ ಅಪ್ರೂವಲ್ ಆಗೋದಿಲ್ಲ, ಜೊತೆಗೆ ಹೊಸ rationcard ಅರ್ಜಿ ಸಲ್ಲಿಸೋದಕ್ಕೆ ಬಿಡೋದಿಲ್ಲ, ತಿದ್ದುಪಡಿ ಮಾಡೋದಕ್ಕೆ ಅವಕಾಶನ ಕೊಡೋದಿಲ್ಲ, ಎಲ್ಲಾನು ಸಹ ಮತ್ತೊಮ್ಮೆ ಕ್ಯಾನ್ಸಲ್ ಮಾಡ್ತಾರೆ. 3ರಿಂದ 4 ತಿಂಗಳು ಮತ್ತೆ ನೀವು ಕಾಯ್ಬೇಕಾಗತ್ತೆ. ಯಾಕಂದ್ರೆ ಇವ್ರು ಮಾಡ್ತಾ ಇರೋ ತಪ್ಪಿಂದ ನಿಜವಾಗ್ಲೂ ಬೇಕಾಗಿರೋರ್ಗೆ ತೊಂದರೆ ಆಗ್ತಾ ಇದೆ. ಸೊ ಅಪ್ರೂವಲ್ ಯಾಕೆ ಇದಕ್ಕೂ ಅದಕ್ಕೂ ಲಿಂಕ್ ಆಯ್ತು ಅಂತ ಹೇಳಿದ್ರೆ, ಸರ್ಕಾರದವರು ವಾರ್ನಿಂಗ್ ಕೊಟ್ಟ ಮೇಲೆ ಜನಸಾಮಾನ್ಯರು ಅದನ್ನ ಫಾಲೋ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ಸರ್ಕಾರದವರು ಅಪ್ರೂವಲ್ ಯಾವಾಗ ಕೊಡ್ತಾರೆ? ಸೊ ಅಪ್ರೂವಲ್ ಇವಾಗ ನೀವು ರೀಸೆಂಟ್ ಆಗಿ ಹಾಕಿರಿ, 2023ಕ್ಕೆ ಹಾಕಿರಿ, ಇಲ್ಲ ಅಂದ್ರೆ 2012 13ರಲ್ಲಿ ಹಾಕಿರೋರ್ಗು ಕೆಲವ್ರಿಗೆ rationcard ಇನ್ನೂ ಸಹ ಅಪ್ರೂವಲ್ ಸಿಕ್ಲಿಲ್ಲ. ಅಪ್ರೂವಲ್ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಫೋರ್ಜರಿ ಡಾಕ್ಯುಮೆಂಟ್ಸ್ ನ ಮಾಡ್ಬಿಟ್ಟು rationcard ಮಾಡಿಸ್ಕೊಂಡಿದ್ರು. ಇಂಥವ್ರನ್ನ ಸಪರೇಟ್ ಮಾಡ್ತಾ ಇದ್ದಾರೆ, ಲಿಸ್ಟ್ ನ ಡಿವೈಡ್ ಮಾಡ್ತಾ ಇದ್ದಾರೆ. ಸೊ ಯಾರು ಫೇಕ್ ಇದ್ದಾರೆ ಅವ್ರದ್ದು ಸಪರೇಟ್ ಆಗ್ತಾ ಇದೆ, ಒರಿಜಿನಲ್ ಯಾರಿದ್ದಾರೆ ಅವ್ರದ್ದು ಕ್ರಾಸ್ ವೆರಿಫಿಕೇಶನ್ ಮಾಡಿ ಸಪರೇಟ್ ಮಾಡ್ತಾ ಇದ್ದಾರೆ. ನೋಡಿ, ಇದು 10 ಜನ 20 ಜನದು ಅಲ್ಲ, ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನರದು ಕರ್ನಾಟಕದಲ್ಲಿ ಈ ರೀತಿ ವಿಂಗಡಣೆನ ಮಾಡ್ತಾ ಇದ್ದಾರೆ. ಫೇಕ್ ಇರೋರ್ದು ಸಪರೇಟ್ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಬೇಕಾಗಿರೋರ್ದು ಸಪರೇಟ್ ಮಾಡ್ತಾ ಇದ್ದಾರೆ. ಈ ಹಂತದಲ್ಲಿರುವಂತ ಸರ್ಕಾರ ಅಪ್ರೂವಲ್ ನ ಕೊಡೋದಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಯಾಕಂದ್ರೆ ಇದನ್ನ ಸಪರೇಟ್ ಮಾಡ್ಬೇಕು, ಸಪರೇಟ್ ಮಾಡಿದ ನಂತರಾನೇ ಅಪ್ರೂವಲ್ ನ ಕೊಡ್ಬೇಕಾಗಿದೆ. ಸೊ ರೀಸೆಂಟ್ ಆಗಾದ್ರೂ ಅಪ್ಲೈ ಮಾಡಿರಿ ಅಥವಾ ತುಂಬಾ ಹಳುಬ್ರಾದ್ರೂ ಆಗಿರ್ಲಿ, ಅಪ್ರೂವಲ್ ನ ಸದ್ಯದ ಮಟ್ಟದಲ್ಲಿ ಕೊಡೋದಿಲ್ಲ, ಆಗೋದಿಲ್ಲ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇರುವಂತದ್ದು. ಹೌದು, ಯಾಕೆ ಅಂದ್ರೆ ಇವಾಗ ಇದನ್ನ ಸಪರೇಟ್ ಮಾಡಿ ಬಹುಶೇಕಡ ನಿಮ್ಗೆ ಇನ್ನೊಂದು 6 ತಿಂಗಳು ಸಹ ಅಪ್ರೂವಲ್ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ ನಿಮಗೆ. ಯಾಕಂದ್ರೆ ಇದನ್ನ ಫಸ್ಟ್ ಕ್ಲಿಯರ್ ಮಾಡೋ ತನಕ ಅವರು ಅಪ್ರೂವಲ್ ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ತಿಳಿಸ್ಬಿಟ್ಟಿದ್ದಾರೆ. ಸೊ ಕ್ಲಿಯರೆನ್ಸ್ ಆಗ್ಬೇಕು ಅಂತ ಹೇಳಿದ್ರೆ ಇವಾಗ್ಲೂ ಅಕ್ರಮವಾಗಿ rationcard ಮಾಡಿಸ್ಕೊಂಡಿರೋರು ಹ್ಯಾಂಡ್ ಓವರ್ ಮಾಡಿದ್ರೆ ಕೆಲಸ ಬೇಗ ಆಗುತ್ತೆ, ಇಲ್ಲ ಅಂದ್ರೆ ನೀವು ಇನ್ನೂ ಕಾಯ್ಬೇಕಾಗತ್ತೆ. ಇದು APL, BPL, Antyodaya ಕಾರ್ಡ್ಗೂ ಅನ್ವಯಿಸುತ್ತೆ, ಎಲ್ಲರಿಗೂ ಅನ್ವಯಿಸುತ್ತೆ. ಸೊ ಜೊತೆಗೆ APL ಬಗ್ಗೆ ಮಾತಾಡೋದಾದ್ರೆ APL ಕಾರ್ಡ್ಗಳಂತೂ ಸಿಕ್ಕಾಪಟ್ಟೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಕ್ಟಿವಿಟಿನೇ ಇಲ್ಲ ಅನ್ನೋರ್ದ ಕಾರ್ಡು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. APL ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳು ಬರ್ತಾ ಇದಾವೆ, ಅದ್ರ ಬಗ್ಗೆ ನಾನು ನಿಮ್ಗೆ ವಿಡಿಯೋನ ಮಾಡಿ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ APL ಬಗ್ಗೆ. ಸೊ ಇದು ಇವಾಗ ನೀವು ಅಪ್ರೂವಲ್ ಏನ್ ಕೇಳ್ತಾ ಇದ್ರಲ್ಲ, ಈ ಪ್ರೋಸೆಸ್ ಅಲ್ಲಿ ಇರೋದ್ರಿಂದ ಅಪ್ರೂವಲ್ನ ಕೊಡೋದಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ. ಸೊ ಇದು ಇವು ಎಲ್ಲಾರು ಹ್ಯಾಂಡ್ ಓವರ್ ಮಾಡ್ಬಿಟ್ಟು ಎಲ್ಲ ಕ್ಲಿಯರ್ ಆಯ್ತು ಅಂದ್ರೆ 1 ತಿಂಗಳೇ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ 6 ತಿಂಗಳಾಗ್ಬೋದು, ಇಲ್ಲ ವರ್ಷ ಆಗ್ಬೋದು. ಟೋಟಲಿ ಇವಾಗ ಜನಸಾಮಾನ್ಯರ ಮೇಲೆ ನಿಂತಿದೆ. ಕಾರ್ಡ್ ಕೊಡ್ತೀರಾ ಇಲ್ಲ ಅವ್ರು ಕ್ಯಾನ್ಸಲೇಷನ್ ಮಾಡ್ತಾರೆ, ಆಮೇಲೆ ಮತ್ತೆ ಫಸ್ಟಿಂದ ಎಲ್ಲ ಶುರುವಾಗುತ್ತೆ. ಇದಕ್ಕೆ ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಹಾಗಾಗಿ ಹೇಳ್ತಿರೋದು, ಈಗಲೂ ಕಾಲಾವಕಾಶ ಕೊಟ್ಟಿದ್ದಾರೆ, ಹೋಗಿ ಹ್ಯಾಂಡ್ ಓವರ್ ಮಾಡಿಬಿಡಿ. ಅಪ್ರೂವಲ್ಲು ಸದ್ಯಕ್ಕಂತೂ ಆಗ್ತಾ ಇಲ್ಲ, ಯಾವಾಗಾದ್ರೂ ಆಗುತ್ತೆ ಅಂತ ಹೇಳಿ ವರದಿ ಬಂದಾಗ, ಅದ್ರ ಬಗ್ಗೆ ನ್ಯೂಸ್ಗಳು ಬಂದಾಗ ಖಂಡಿತ ನನ್ನ ಚಾನಲಲ್ಲಿ ಅದ್ರ ಬಗ್ಗೆ ಇಮ್ಮಿಡಿಯೇಟ್ ಆಗಿ ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಅದರಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಯಾವ ವರ್ಷದಿಂದ ಅಪ್ರೂವಲ್ ಶುರು ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ 12 ಇಂದ ಹಾಕಿದ್ದೀರಾ ಅಂತಂದ್ರೆ ಆ ವರ್ಷದಿಂದ 15 ವರ್ಷದ ತನಕನೂ ಅಪ್ರೂವಲ್ ತಗೋತಾ ಇರ್ತಾರೆ. ಅದಾದ್ಮೇಲೆ ಮತ್ತೆ ಸ್ಪ್ಲಿಟ್ ಮಾಡಿ ಸ್ಪ್ಲಿಟ್ ಮಾಡಿ ಅಪ್ರೂವಲ್ನ ತಗೋತಾ ಇರ್ತಾರಲ್ವಾ. ಸೊ ಯಾವ ವರ್ಷದಿಂದ ಶುರು ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸದ್ಯದ ಮಟ್ಟದಲ್ಲಿ rationcard approval ಬಗ್ಗೆ ಯಾವುದೇ ರೀತಿ ಆಗಿರುವಂತ ಗೊಂದಲ ಬೇಡ. ಜೊತೆಗೆ ಇದ್ರ ಬಗ್ಗೆ ಯಾವುದನ್ನು ಸ್ಪಷ್ಟವಾಗಿ ಸರ್ಕಾರದವರು ಮಾಹಿತಿ ನೀಡಿಲ್ಲ. ನೀಡಿರೋದಿಷ್ಟೇ, ಇವಾಗ ಕ್ಯಾನ್ಸಲೇಷನ್ ಪ್ರೊಸೆಸ್ ಅಲ್ಲಿ ಇದೀವಿ, ಮುಗಿದ ಮೇಲೆ ಅಪ್ರೂವಲ್ ಅಂತ ತಿಳಿಸಿದ್ದಾರೆ. ಸೊ ಅಪ್ರೂವಲ್ ಬಗ್ಗೆ ಪ್ರಶ್ನೆಗೆಲ್ಲ ಕೇಳ್ತಾ ಇದ್ದಿದ್ದವ್ರಿಗೆ ಇವಾಗ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋನ ಶೇರ್ ಮಾಡಿ, ಅಪ್ರೂವಲ್ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಿದ್ದವ್ರಿಗೆಲ್ರಿಗೂ ಇದರಿಂದ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಮತ್ತೊಮ್ಮೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.